ಒಂದು ಕಾಲದಲ್ಲಿ ಕೃಷ್ಣಾಪುರ ಎಂಬ ಒಂದು ಹಳ್ಳಿ ಇತ್ತು. ಈ ಹಳ್ಳಿಯ ಜನ ಬಹುತೇಕ ಕೃಷಿಕರು. ಹೊಳೆ ಹತ್ತಿರವಿದ್ದ ಕಾರಣದಿಂದ ಈ ಹಳ್ಳಿ ಹಸಿರು ಹೊಲಗಳಿಂದ ಕೂಡಿತ್ತು. ಹಳ್ಳಿಯ ರೈತರು ಬಹಳ ಶ್ರಮಶೀಲರು. ನಿತ್ಯ ಬೆಳಿಗ್ಗೆ ಸೂರ್ಯನು ಉದಯಿಸುವ ಮುಂಚೆಯೇ ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದರು. ನಾಗಣ್ಣ ಎಂಬ ಹಿರಿಯ ರೈತನು ಈ ಹಳ್ಳಿಯಲ್ಲಿ ಎಲ್ಲರಿಗೂ ಮಾದರಿಯಾಗಿದ್ದನು. ಅವನು ಸಹೃದಯಿ, ಅನುಭವಿಯಾಗಿದ್ದ. ತನ್ನ 16 ಎಕರೆ ಭೂಮಿಯಲ್ಲಿ ಅಕ್ಕಿ, ಜೋಳ ಬೆಳೆ ಹಾಗೂ ತರಕಾರಿ ಸಸಿ ಬೆಳೆಗಳನ್ನು ಬೆಳೆಸುತ್ತಿದ್ದು, ಇತರ ರೈತರಿಗೆ ಸಹಾಯ ಮಾಡುತ್ತಿದ್ದ. ಆದರೆ ಒಂದು ವರ್ಷ ಮಳೆ ಕಡಿಮೆಯಾಗಿ, ಬಿತ್ತನೆ ವಿಳಂಬ ಮತ್ತು ಬೆಳೆಗಳ ರೋಗದಿಂದ ಹಾನಿಯಾಗಿತ್ತು. ರೈತರು ಬಹಳ ದುಃಖಿತರಾದರು. ಆ ಸಮಯದಲ್ಲಿ ನಾಗಣ್ಣ ಹಳ್ಳಿಯ ಎಲ್ಲಾ ರೈತರಿಗೂ ಸೇರಿ ಒಂದು ರೈತ ಸಹಾಯ ಸಮಿತಿ ಸ್ಥಾಪಿಸಿದ. ಎಲ್ಲರ ಶ್ರಮದಿಂದ ಹೊಸ ಜಲಸಂಚಯ ಯೋಜನೆ ರೂಪಿಸಲಾಯಿತು. ಮಣ್ಣಿನ ಪರೀಕ್ಷೆ, ಸಸ್ಯ ಸಂರಕ್ಷಣಾ ವಿಧಾನಗಳನ್ನು ಪರಿಚಯಿಸಿದ. ಹಳ್ಳಿಯ ಯುವಕರು ಈ ಯೋಜನೆಗೆ ಬೆನ್ನು ತೂರಿದರು. ಕೆಲವು ತಿಂಗಳಲ್ಲಿ ಮಳೆ ಬಂದಿತು. ರೈತರು ಹೊಸ ಚೈತನ್ಯದಿಂದ ದುಡಿಯಲಾರಂಭಿಸಿದರು. ನಂತರದ ವರ್ಷ ಉತ್ತಮ ಬೆಳೆ ಬಂದಿತು. ಕೃಷ್ಣಾಪುರ ಮತ್ತೆ ಹಸಿರು ತುಂಬಿದ ಹಳ್ಳಿ ಎನಿಸಿತು. ಈ ಕತೆ ನಮಗೆ ತೋರಿಸುವುದು ಏನೆಂದರೆ, ಒಗ್ಗಟ್ಟು, ಶ್ರಮ ಮತ್ತು ಜ್ಞಾನದಿಂದ ಯಾವುದೇ ಸಂಕಷ್ಟವನ್ನು ನಿಭಾಯಿಸಬಹುದು. ರೈತರು ನಮ್ಮ ದೇಶದ ಬೆನ್ನೆಲುಬು ಎಂಬುದನ್ನು ಮರೆಯಬಾರದು. ಅವರ ಶ್ರಮವಿಲ್ಲದೆ ನಾವು ಅನ್ನವನ್ನು ನೆನೆಸಿಕೊಳ್ಳಲಾಗದು. ನೀತಿ, ಸಹಕಾರ ಮತ್ತು ಶ್ರಮದಿಂದ ಯಶಸ್ಸು ಸಿಗುತ್ತದೆ.